ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಪ್ರತಿಯೊಬ್ಬ ವ್ಯಕ್ತಿಗೂ ದೇವರು ಸಮಾನವಾದಂಥ ಅವಕಾಶವನ್ನು ಕೊಟ್ಟಿರ್ತಾನೆ. ಅವನ ಜೀವನದ ಸಂಘರ್ಷಮಯ ದಿನಗಳಲ್ಲಿ ಆತನಿಗೆ ಒಂದಿಷ್ಟು ಬಾರಿ ಅನಿಸ್ತದೆ, ನನಗೆ ದೇವರು ಯಾವ ಸಾಮರ್ಥ್ಯವನ್ನು ಕೊಟ್ಟಿಲ್ಲ, ಸಮಸ್ಯೆಗಳನ್ನೆಲ್ಲ ನನಗೆ ಕೊಟ್ಟಿದ್ದಾನೆ, ನಾನು ಹೇಗೆ ಮುಂದೆ ಹೋಗಲಿ ಅನ್ನುವಂಥದ್ದು ಆತನನ್ನು ಕಾಡ್ತದೆ. ಆದರೆ ವಾಸ್ತವದಲ್ಲಿ ಪ್ರತಿಯೊಬ್ಬನಿಗೂ ಸಹ ದೇವರು ಒಂದೇ ರೀತಿಯ ಅವಕಾಶಗಳನ್ನು ಕೊಟ್ಟಿರ್ತಾನೆ ಅನ್ನುವುದಕ್ಕೆ ಸಂಬಂಧಪಟ್ಟ ಒಂದು ಸಣ್ಣ ಕಥೆಯೊಂದಿಗೆ ನಾನು ಇವತ್ತು ನಿಮ್ಮೊಂದಿಗೆ ಇದ್ದೇನೆ ಸ್ನೇಹಿತರೆ. ಒಬ್ಬ ಭಿಕ್ಷುಕ ರೈಲ್ವೆ ಸ್ಟೇಷನಲ್ಲಿ ಭಿಕ್ಷೆಯನ್ನು ಬೇಡ್ತಾ ಕೂತ್ಕೊಂಡಿರ್ತಾನೆ. ಆತ ಭಿಕ್ಷೆಯನ್ನು ಬೇಡಲಿಕ್ಕೆ ಪ್ರಾರಂಭಿಸಿದಾಗ ಆತನ ಕೈಯಲ್ಲಿ ಒಂದು ಭಿಕ್ಷಾ ಪಾತ್ರೆ ಇರ್ತದೆ. ಆ ಪಾತ್ರೆಯಲ್ಲಿ ಒಂದು 4 ಏನು ನಾಣ್ಯಗಳಿರ್ತವು, ಅದನ್ನು ಹಾಕ್ಕೊಂಡು ಅದನ್ನು ಸೌಂಡ್ ಮಾಡ್ತಾ, ಶಬ್ದವನ್ನು ಮಾಡ್ತಾ ಆತ ಭಿಕ್ಷೆಯನ್ನು ಬೇಡ್ತಾ ಇರ್ತಾನೆ. ಆತ ಭಿಕ್ಷೆಯನ್ನು ಬೇಡ್ತಾ ಆತನ ಎಲ್ಲರನ್ನ ಹೇಗೆ ಕರಿತಾನೆ ಅಂತ ಹೇಳಿದ್ರೆ, ಬನ್ನಿ ನನಗೆ ಭಿಕ್ಷೆಯನ್ನು ಹಾಕುವುದು ಆ ಭಗವಂತನಿಗೆ ಭಿಕ್ಷೆಯನ್ನು ಹಾಕಿದ ಹಾಗೆ, ಆ ಭಗವಂತನಿಗೆ ನೇರವಾಗಿ ಕಾಣಿಕೆಯನ್ನು ನೀಡಿದ ಹಾಗೆ, ನನ್ನಂಥ ಅಸಹಾಯಕನಿಗೆ ಸಹಾಯ ಮಾಡುವಂಥದ್ದು ಆ ಭಗವಂತನಿಗೆ ನೇರವಾದಂಥ ಸಹಾಯವನ್ನು ಮಾಡಿದ ಹಾಗೆ, ಆ ಭಗವಂತನ ಸೇವೆ ಮಾಡಿದ ಹಾಗೆ, ಭಿಕ್ಷುಕರು ಭಗವಂತನ ಮಕ್ಕಳು, ಅನಾಥರು, ಯಾರೂ ಇಲ್ಲದವರು ಅಂತ ಹೇಳಿ ನನಗೆ 1 ರೂಪಾಯಿಯನ್ನು ಸಹಾಯ ಮಾಡಿ ನಿಮಗೆ 100 ರೂಪಾಯಿ ಬರ್ತದೆ, ನೀವು ನನಗೆ 100 ರೂಪಾಯಿ ಸಹಾಯ ಮಾಡಿ ನಿಮಗೆ ಲಕ್ಷ ರೂಪಾಯಿ ಬರ್ತದೆ ಅಂತ ಹೇಳುವಂತಹ ಆತನ ಒಂದು ಮಾತುಗಳನ್ನು ಆಡ್ತಾ ಹೋಗ್ತಾರೆ. ಆ ಮಾತುಗಳನ್ನು ಅಲ್ಲಿ ಜನ ಕೇಳಿಕೊಂಡು ಕೆಲವರು ಭಿಕ್ಷೆಯನ್ನು ಏನೋ ಪೈಸೆಗಳನ್ನು ಹಾಕ್ತಾರೆ, ಇನ್ನು ಕೆಲವರು ಏನು ಹಾಕದೆ ಹೋಗ್ತಾರೆ. ಆದರೆ ಆತ ಇದೇ ರೀತಿ ತನ್ನ ಜೀವನವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾನೆ. ಹೀಗಿರುವಾಗ ಒಂದು ದಿನ ಒಬ್ಬ ಆತ ಭಿಕ್ಷೆಯನ್ನು ಹಾಕ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಆತನ ಹತ್ತಿರಕ್ಕೆ ಬರ್ತಾನೆ. ಬಂದು ಆತನ ಭಿಕ್ಷಾ ಪಾತ್ರೆಯನ್ನು ನೋಡ್ತಾನೆ. ಸಡನ್ಲಿ ಆತ ತನ್ನ ಕಿಶೆಯಿಂದ 100 ರೂಪಾಯಿಯ ಒಂದು ಕಟ್ಟನ್ನು, ಒಂದು ಬಂಡಲನ್ನು ತೆಗಿತಾನೆ. ತೆಗೆದು ಒಂದು 2000 ರೂಪಾಯಿಯಷ್ಟು ಹಣವನ್ನು ಲೆಕ್ಕ ಮಾಡ್ತಾನೆ. ಭಿಕ್ಷುಕ ಆವಾಗ ಆಲೋಚನೆ ಮಾಡ್ತಾನೆ, 2000 ನನಗೆ ಸಿಕ್ಕಿದ್ರೆ ನನಗೊಂದು ಏನೋ ಒಂದು ಆಗ್ತದೆ ಅನ್ನುವಂಥದ್ದೊಂದು ಆತನ ಮನಸ್ಸಿನಲ್ಲಿ ಭಾವನೆ ಬರ್ತದೆ. ಆತ ಭಿಕ್ಷೆಯನ್ನು ಹಾಕಿದ್ರ ಮೊದಲು ಭಿಕ್ಷುಕನ ಹತ್ರ ಆ ವ್ಯಕ್ತಿ ಹೇಳ್ತಾನೆ, ನೀನು ನನಗೆ ಈ ಭಿಕ್ಷಾ, ನೀನು ಭಿಕ್ಷೆ ಬೇಡ್ತಿರುವಂಥ ಈ ಪಾತ್ರೆಯನ್ನು ಕೊಟ್ಟರೆ ನಾನು ನಿನಗೆ 2000 ರೂಪಾಯಿಯನ್ನು ಕೊಡ್ತೇನೆ ಅಂತ ಹೇಳ್ತಾನೆ. ಭಿಕ್ಷುಕ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಈತ ಎಲ್ಲೋ ಹುಚ್ಚ ಇರಬಹುದು ಅಥವಾ ಈತನಿಗೆ ಯಾವುದೇ ಹಣದ ಮೌಲ್ಯ ತಿಳಿದೇ ಇರಬಹುದು ಅಂತ ಹೇಳ್ತಾ ಆಯಿತು ಅಂತ ಹೇಳಿ ತನ್ನ ಭಿಕ್ಷಾ ಪಾತ್ರವನ್ನು ಆತನಿಗೆ ನೀಡ್ತಾನೆ. ಬಹಳ ಬೇಗವಾಗಿ ಆ 2000 ರೂಪಾಯಿಯನ್ನು ತೆಗೆದುಕೊಂಡು ಒಂದು ದಾರಿಯಲ್ಲಿ ಓಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಭಿಕ್ಷೆಯ ಪಾತ್ರೆಯನ್ನು ತೆಗೆದುಕೊಂಡಂಥ ವ್ಯಕ್ತಿಯೂ ಸಹ ಅದೇ ವೇಗದಲ್ಲಿ ಮತ್ತೊಂದು ಕಡೆ ಹೋಗ್ತಾನೆ. ಆತನ ಏನು ಆ ಸಂದರ್ಭದಲ್ಲಿ ಆತ ಹೋಗುವಂಥ ಟ್ರೈನ್ ಸಹ ಬಂದಿರ್ತದೆ. ಆ ಟ್ರೈನಲ್ಲಿ ಆತ ಹೋಗ್ತಾನೆ. ಭಿಕ್ಷುಕ ಸ್ವಲ್ಪ ಹೊತ್ತು ದೂರ ಹೋದ ಕೂಡಲೇ ಆಲೋಚನೆ ಮಾಡ್ತಾನೆ, ಇದು ಏನು ಆತ ವಾಪಸ್ ಬರ್ಬೋದು, ನನ್ನ ಹತ್ರ ಹಣವನ್ನು ವಾಪಸ್ ಕೇಳ್ಬೋದು, 2000 ರೂಪಾಯಿ ಯಾರಾದರೂ ಈ ಸುಮ್ಮನೆ ಭಿಕ್ಷಾ ಪಾತ್ರೆ ಕೊಡ್ತಾರಾ ಅಂತ ಹೇಳಿ. ಈ ವ್ಯಕ್ತಿ ಏನು ಪಾತ್ರೆನ ತೆಗೆದುಕೊಂಡಿದ್ದಾನೆ, ಆತನೂ ಸಹ ಆಲೋಚನೆ ಮಾಡ್ತಾನೆ, ನನ್ನ ಟ್ರೈನ್ ಆದಷ್ಟು ಬೇಗ ಮುಂದೆ ಹೋದರೆ ಆತ ಪುನಃ ವಾಪಸ್ ಬರ್ಬೋದು ಅಂತ ಹೇಳಿ. ಕಾರಣ ಏನಂತ ಹೇಳಿದ್ರೆ, ಆ ಭಿಕ್ಷಾ ಪಾತ್ರೆ ಏನಿದೆ ಅದಕ್ಕೆ ಹಲವು ವರ್ಷಗಳಿಂದ ಮಣ್ಣು ಧೂಳು ಎಲ್ಲವನ್ನು ಮೆತ್ತುಕೊಂಡಿತ್ತು. ಆ ಭಿಕ್ಷಾ ಪಾತ್ರೆ ಒರಿಜಿನಲ್ ಆಗಿ ಅದು ಬಂಗಾರದ ಭಿಕ್ಷಾ ಪಾತ್ರೆ ಆಗಿತ್ತು. ಅದನ್ನು ಸ್ವಲ್ಪ ಕ್ಲೀನ್ ಪಾಲಿಶ್ ಮಾಡಿದಾಗ ಅದು ಬಂಗಾರ, ಸುಮಾರು ಅರ್ಧ ಕೆ ಜಿಯಷ್ಟು ಬಂಗಾರದ್ದಾಗಿತ್ತು. ಆ ಭಿಕ್ಷಾ ಪಾತ್ರೆಯನ್ನು ತೆಗೆದುಕೊಂಡ ವ್ಯಕ್ತಿ ಆಲೋಚನೆ ಮಾಡ್ತಾನೆ, ನಾನು ಕೇವಲ 2000 ರೂಪಾಯಿ ಕೊಟ್ಟು ಲಕ್ಷಾಂತರ ಬೆಲೆ ಬಾಳುವ ಈ ಭಿಕ್ಷಾ ಪಾತ್ರೆಯನ್ನು ಪಡೆದುಕೊಂಡೆ ಅಂತ ಅಂದ್ಕೊಳ್ತಾನೆ. ಅದೇ ರೀತಿಯ ಭಿಕ್ಷುಕ, ನಾನು ಒಂದು 10 ರೂಪಾಯಿಗೂ ಯೋಗ್ಯತೆ ಇಲ್ಲದಂಥ ಒಂದು ಪಾತ್ರೆಯನ್ನು ಕೊಟ್ಟೆ ಅಂತ ಹೇಳಿ ಅಂದ್ಕೊಳ್ತಾನೆ. ಅವ ಪಾತ್ರೆಯನ್ನು 2000 ಕೊಟ್ಟು ತಗೊಂಡೆ ಅಂತ ಹೇಳಿ ಅಂದ್ಕೊಳ್ತಾನೆ. ಇಬ್ಬರು ಸ್ಯಾಟಿಸ್ಫೈಡ್ ಆಗಿರ್ತಾರೆ. ಈ ಕಥೆಯ ಒಂದು ಸಾರಾಂಶ ಏನಂತ ಹೇಳಿದ್ರೆ, ನಮ್ಮೆಲ್ಲರ ಜೀವನವೂ ಹಾಗೆ. ದೇವರು ನಮ್ಮೆಲ್ಲರಿಗೂ ಸಹ ಒಂದು ಭಿಕ್ಷಾ ಪಾತ್ರೆ ಅಥವಾ ಒಂದು ಪ್ರಯತ್ನ ಮಾಡುವಂತಹ ಭಿಕ್ಷಾ ಪಾತ್ರೆ ನೀಡಿರ್ತಾನೆ. ಅದೆಲ್ಲವೂ ಬಂಗಾರದ್ದಾಗಿರ್ತದೆ. ಕೆಲವರಿಗೆ ಅದು ಬಂಗಾರ ಅಂತ ತಿಳ್ಕೊಂಡು ಅದರ ಮೌಲ್ಯವನ್ನು ತಿಳ್ಕೊಳ್ತಾರೆ. ಅದರಿಂದ ಅವರು ಏನು ಬೇಕೋ ಅದನ್ನು ಪಡ್ಕೊಂಡ್ರೆ, ಇನ್ನು ಕೆಲವರು ನನಗೆ ದೇವರು ಏನೂ ಕೊಟ್ಟಿಲ್ಲ, ನನಗೆ ಈ ಹಳಸಲು ಪಾತ್ರೆಯನ್ನು ಕೊಟ್ಟಿದ್ದಾನೆ ಅನ್ನುವಂಥದ್ದನ್ನು ಅಂದ್ಕೊಂಡು ತನ್ನ ಜೀವನವನ್ನು ಹಾಳು ಮಾಡ್ಕೊಂಡಿರ್ತಾರೆ. ಸ್ನೇಹಿತರೆ, ನಾವೆಲ್ಲರೂ ಸಹ ಇದರಿಂದ ಒಂದು ನೀತಿಯನ್ನು ಏನು ಕಲಿಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಕೊಟ್ಟಂತಹ ಏನು ಅವಕಾಶಗಳಿವೆಯೋ ಅದನ್ನು ಸರಿಯಾಗಿ ಬಳಸಿಕೊಂಡು ನಾವು ನಮ್ಮ ಜೀವನವನ್ನು ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು, ಉತ್ತುಂಗದ ಸ್ಥಿತಿಯನ್ನು ತಲುಪಬೇಕು. ದೇವರೆಲ್ಲರಿಗೂ ಸಹ ಸಮಾನವಾದಂಥ ಸಮಯ, ಸಮಾನವಾದ ಅವಕಾಶವನ್ನು ನೀಡಿದ್ದಾನೆ, ಅದನ್ನು ನಾವು ಬಳಸಿಕೊಳ್ಳುವುದರಲ್ಲೇ ಇರ್ತದೆ ಅಂತ ಹೇಳ್ತಾ ಮುಂದಿನ ವಿಡಿಯೋ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.